ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕೊನೆಗೂ ಶೌರ್ಯನಿಗೆ ತನ್ನದೇ ಮನೆಯಲ್ಲಿ ಸಿಗುತ್ತಾಳೆ ಐಕ್ಯ. ಅವಳನ್ನು ಕಂಡು ಇವನಿಗೆ ಸಮಾಧಾನವಾದರೂ ಅವಳು ತನ್ನನ್ನು ಆಟವಾಡಿಸಿದ ಕಾರಣಕ್ಕೆ ಅವಳಿಗೆ ಜೋರು ಮಾಡಲು ನೋಡುವಾಗ ಅವನ ಮೇಲೆಯೇ ಎಗರಿಬಿದ್ದ ರೌಡಿ ಬೇಬಿ ಅವನ ತಪ್ಪಿನ ಬಗ್ಗೆ ತಿಳಿ ಹೇಳುತ್ತಾಳೆ. ಕೊನೆಗೆ ತಪ್ಪೊಪ್ಪಿಕೊಂಡ ಶೌರ್ಯನೇ ಅವಳಲ್ಲಿ ಕ್ಷಮೆ ಕೇಳಿ ಮನೆಗೆ ಕರೆದರೂ ಅವನೊಂದಿಗೆ ಹೋಗಲು ಒಪ್ಪದ ಹೆಣ್ಣು ತಾನೇ ಅವನಿಗೆ ತುತ್ತು ಕೊಟ್ಟು ರೆಸ್ಟ್ ಮಾಡಲು ಹೇಳುತ್ತಾಳೆ. ಆದರೆ ಶೌರ್ಯ ನಿದ್ರೆಯಲ್ಲೂ ಅವಳು ತನ್ನಿಂದ ದೂರಾದರೆ ಎಂದು ಕನವರಿಸುವಾಗ ರೂಮಿನ ಬಾಗಿಲು ಹಾಕಿ ಶೌರ್ಯನ ಪಕ್ಕ ಕುಳಿತು ಅವನನ್ನೇ ನೋಡುತ್ತಾ ನಿಧಾನವಾಗಿ ಅವನ ಹಣೆಯ ಮೇಲೆ ಹರಡಿದ್ದ ಪುಡಿ ಕೂದಲನ್ನೆಲ್ಲ ಸರಿಸಿದ ಐಕ್ಯ, ಸೈಕೋ, ಬರೀ ಬೇಡದ ಬುದ್ಧಿ ನಿಂಗೆ, ಇನ್ಯಾವತ್ತೂ ನೀನು ಹಾಗೆಲ್ಲ ಮಾಡಬಾರ್ದು, ನನಗೆ ಅಂತಲೇ ಅಲ್ಲ ಬೇರೆ ಯಾವ ಹೆಣ್ಣಿನ ಜೊತೆಗೂ ಹಾಗೆಲ್ಲ ಕಟುವಾಗಿ ನಡೆದುಕೊಳ್ಬಾರ್ದು. ಆದರೂ ಒಮ್ಮೊಮ್ಮೆ ನಿನ್ನನ್ನು ನೋಡಿದರೆ ಪಾಪ ಅನಿಸುತ್ತೆ, ಮುದ್ದು ಕೇಡಿ ಎನ್ನುತ್ತಲೇ ಅವನ ಮೂಗನ್ನು ಹಿಂಡಿ ಅವನಿಗೆ ಹೊದೆಸಿದ್ದ ಬೆಡ್ಶೀಟ್ನೊಳಗೆ ನುಸುಳಿ ಅವನ ತೋಳನ್ನು ಚಾಚಿ ತೋಳಿನ ಮೇಲೆ ತಲೆಯಿಟ್ಟು ತಾನೇ ಅವನನ್ನು ಬಳಸಿ ಕಣ್ಣು ಮುಚ್ಚುತ್ತಾಳೆ. ಒಡನೆಯೇ ಕೇಡಿ ಹುಡುಗನ ತುಟಿಗಳು ಸಣ್ಣದಾಗಿ ಅರಳಿತು. ಕೆಲ ನಿಮಿಷದ ನಂತರ ಅವಳನ್ನು ತನ್ನ ತೋಳಿನಿಂದ ಸರಿಸಿ ಎದೆಯ ಮೇಲೆ ಮಲಗಿಸಿದವನ ಕೈಗಳು ಅವಳನ್ನು ಗಟ್ಟಿಯಾಗಿ ಬಳಸುತ್ತವೆ. ಮುಂದೆ, ನಾನೇ ಕೇಡಿ ಅಂದರೆ ನನಗಿಂತ ದೊಡ್ಡ ಕೇಡಿ ನೀನೇ ಕಣೆ ಹೆಂಡ್ತಿ. ಉಫ್ ರೌಡಿ ಬೇಬಿ, ನನ್ನನ್ನು ಅದೆಷ್ಟರ ಮಟ್ಟಿಗೆ ಕಾಡ್ಬಿಟ್ಟೆ ನೀನು. ಇಡೀ ರಾತ್ರಿ ನಿದ್ರೆ ಇಲ್ಲದೆ ನಿನ್ನನ್ನು ಹುಡುಕಿ ಹುಡುಕಿ ಸೋತು ಹೋದೆ ನಾನು. ನೀನು ಸಿಕ್ಕರೆ ಸಾಕು ಎಂದು ಪರಿತಪಿಸುವಾಗ ನೀನು ಇಲ್ಲೇ ಇದ್ದುಕೊಂಡು ನನ್ನನ್ನು ಆಟವಾಡಿಸುತ್ತಿದ್ದೀಯ ಎನ್ನುವ ವಿಚಾರ ತಿಳಿದು ನಿಂಗೆ ಬೈದು ಜೋರು ಮಾಡಬೇಕು, ಜಗಳ ಮಾಡಬೇಕು, ನಿನ್ನನ್ನು ಚೆನ್ನಾಗಿ ಕಾಡಬೇಕು, ಹೀಗೆ ಏನೇನೋ ಅಂದುಕೊಂಡೆ ಬಂದೆ ಕಣೆ ಹೆಂಡ್ತಿ. ಬಟ್ ಬಟ್ ನಿನ್ನನ್ನು ನೋಡಿದ ಮೇಲೆ ನಿನ್ನೊಂದಿಗೆ ಜಗಳವಾಡಬೇಕು ಅನ್ನಿಸ್ಲೇ ಇಲ್ಲ ನನಗೆ. ಬದಲಾಗಿ ಬೇರೆಯೇ ಫೀಲಿಂಗ್ಸ್ ಬರುತ್ತೆ. ನಿನ್ನೊಂದಿಗೆ ಇದ್ದರೆ ನಾನಿನ್ನೂ ಚಿಕ್ಕ ಹುಡುಗನೇನೋ ಅನಿಸುತ್ತೆ. ಬೈತಾ ಬೈತಾ ಕಾಳಜಿ ಮಾಡೋಕ್ಕಾದರೂ ನೀನು ನನ್ನೊಂದಿಗೆ ಇರಬೇಕು ಅನಿಸುತ್ತೆ ಹೆಂಡ್ತಿ. ನೀನು ಟೆರರ್ ಲೇಡಿ ಬಿಡು, ಆದರೂ ನೀನು ತುತ್ತು ಕೊಡುವಾಗ, ಬಾಯಿಗೆ ಅಂಟಿದ ಊಟ ಒರೆಸಿ ನೀರು ಕುಡಿಸುವಾಗ, ಹೋಗಿ ಮಲ್ಗು ಅಂತ ಗದರಿದಾಗ ನನಗೆ ನಮ್ಮಮ್ಮ ನೆನಪಿಗೆ ಬಂದರು. ಅಷ್ಟೇ ಅಲ್ಲ ಕಣೆ ಹೆಂಡ್ತಿ, ಈ ಶೌರ್ಯನ ಲೆವೆಲ್ಗೆ ನಾನು ಈ ರೀತಿಯ ಪುಟ್ಟ ಕ್ವಾರ್ಟರ್ಸ್ಗಳಲ್ಲೆಲ್ಲ ಉಳಿಯುವುದು ಅಂದರೆ, ಆದರೂ ನಿನಗಾಗಿ ಇಲ್ಲಿ ಉಳಿದು ಎಲ್ಲವನ್ನು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಇಷ್ಟಾದರೂ ನೀನು ನನ್ನನ್ನು ಕಾಡೋದು ಬಿಡೋದಿಲ್ಲ ಅಲ್ವಾ? ಅಲ್ಲದೆ ನಾನು ಆಗಷ್ಟೇ ನಿದ್ರೆ ಹೋಗ್ತಾ ಇದ್ದೆ, ನೀನು ಯಾವಾಗ ನನ್ನ ಹಣೆ ಸವರಿದೆಯೋ ತಕ್ಷಣ ಎಚ್ಚರವಾಗಿ ಬಿಡ್ತು, ಕಳ್ಳಿ ನೀನು ಎಂದು ತನ್ನಲ್ಲೇ ನಕ್ಕವನು ಈಗ ನೆಮ್ಮದಿಯ ನಿದ್ರೆಗೆ ಜಾರಿದ್ದ.
ಎಷ್ಟೋ ಹೊತ್ತಿನ ಬಳಿಕ ತನ್ನ ಕೆನ್ನೆ ಮತ್ತು ತುಟಿ ಒದ್ದೆಯಾದ ಅನುಭವಕ್ಕೆ ಬೆಚ್ಚಿದಂತೆ ಕಣ್ತೆರೆದ ಐಕ್ಯ ತನ್ನೆದೆಯ ಮೇಲೆ ಮಲಗಿದ್ದ ಶೌರ್ಯನ ಕಂಡು, ಆಹಾ ಕೇಡಿ ನನ್ಮಗ ಹೆಂಗೆ ಮಲಗಿದ್ದಾನೆ ನೋಡು, ಅಲ್ಲ ಇವನೇನಾದರೂ ನನಗೆ ಮುತ್ತು ಎಂದು ಯೋಚಿಸುತ್ತಲೇ, ಛೆಛೆ ಹಾಗೆಲ್ಲ ಇಲ್ಲ ಅನ್ಸುತ್ತೆ, ಪಾಪ ಸೈಕೋ ಸುಮ್ಮನೆ ಮಲಗಿದ್ದಾನೆ, ನಾನೇ ಏನೋ ಕನಸು ಕಂಡಿರಬೇಕು ಎಂದುಕೊಂಡ ಹೆಣ್ಣು ಕೇಡಿ ಮಾಡಿದ ಕೇಡಿ ಕೆಲಸವನ್ನು ಅಲ್ಲಗಳೆದು ಅವನನ್ನು ಸರಿಯಾಗಿ ಮಲಗಿಸಿ ಅಲ್ಲಿಂದ ಎದ್ದು ಹೋದರೆ, ಪಾಪ ರೌಡಿ ಬೇಬಿಗೆ ಗೊತ್ತೇ ಆಗಿಲ್ಲ ಎಂದು ತನ್ನಲ್ಲೇ ನಕ್ಕ ಶೌರ್ಯ ತನ್ನ ತುಟಿಗಳನ್ನು ಒರೆಸುತ್ತಾ ಮತ್ತೆ ನಿದ್ರೆಗೆ ಜಾರುವ ನಾಟಕ ಮಾಡಿದ್ದ. ಸರಿಸುಮಾರು ಕಾಲು ಗಂಟೆ ಮಲಗಿದ್ದಲ್ಲೇ ಒದ್ದಾಡಿದ ಶೌರ್ಯ ಬಳಿಕ ಎದ್ದು ಹೊರಗಡೆ ಹೋದರೆ ಇನ್ನೂ ಮಳೆ ಹನಿಯುತ್ತಲೇ ಇತ್ತು. ಆದರೆ ಅವನ ಹೆಂಡತಿ ಅಲ್ಲೆಲ್ಲೂ ಕಾಣದೆ ಹೋದಾಗ ತನ್ನ ಅತ್ತೆ ಕೊಟ್ಟ ಟೀ ಪಡೆದು ಹೊರಗೆ ಹೋದವನಿಗೆ ಕಾಣುತ್ತಾಳೆ ಅವನ ಹೆಂಡತಿ. ಅವಳ ಎರಡೂ ಕೈಯಲ್ಲಿತ್ತು ಎರಡೆರಡು ಕಪ್ಪೆಗಳು. ಅವುಗಳನ್ನು ಕಂಡೊಡನೆ ಇವನು ಮುಖಕ್ಕೆ ಉಚ್ಚಿದ್ದ. ಆದರೂ ಟೀ ಕುಡಿಯುತ್ತಾ ಅವಳ ಬಳಿ ಹೋಗಿ, ಲೇ ಹೆಂಡ್ತಿ, ಇದೇನೇ ನೀನು ಕಪ್ಪೆಯನ್ನೆಲ್ಲ ಕೈಲಿ ಹಿಡಿದಿದ್ದು ಎಂದು ಮತ್ತೆ ಮತ್ತೆ ಮುಖಕ್ಕೆ ಉಚ್ಚಿದ ಶೌರ್ಯನನ್ನು ಕಂಡು ಬೇಕೆಂದೇ ಕಾಡಲು ನಿಂತ ಹೆಣ್ಣು, ಅದಾ ಇವತ್ತು ಮನೆಯಲ್ಲಿ ಕಪ್ಪೆ ಹುಳಿ ಮಾಡಿ ಅಳಿಯನಿಗೆ ಔತಣ ಮಾಡೋದು ಅಂದ್ರು ನಮ್ಮಮ್ಮ. ಅವರಿಗೆ ಈ ಅಳಿಯನ ಮೇಲೆ ಕಾಳಜಿ ಜಾಸ್ತಿ, ಅದಕ್ಕೆ ಕಪ್ಪೆ ಹುಳಿ ಕಪ್ಪೆ ಫ್ರೈ ಎಲ್ಲನೂ ಮಾಡ್ತಾರೆ, ಜಾಸ್ತಿ ಉಪ್ಪು ಹುಳಿ ಖಾರ ಹಾಕಿ ಮಾಡ್ತಾರೆ, ಗ್ಯಾರಂಟಿ ನಿಂಗೆ ಇಷ್ಟವಾಗುತ್ತೆ ಎಂದದ್ದೇ ತಡ. ಅವನು ಬರದಿದ್ದ ವಾಂತಿ ಬಂದೇ ಹೋಯಿತು ಎನ್ನುವಂತೆ ಹೊಟ್ಟೆ ಹಿಡಿದು, ವ್ಯಾಕ್ ನನಗೆ ಬೇಡ, ನೀವೇ ತಿನ್ನಿ, ನಾನು ಈ ಕೂಡಲೇ ಹೊರಟೆ ಎಂದು ಬೆನ್ನು ಹಾಕಲು ಅವನನ್ನು ತಡೆಯುವ ಹಾಗೆ, ಹೇ ಸೈಕೋ, ನೀನಿವತ್ತು ನಮ್ಮನೇಲಿ ಊಟ ಮಾಡಿದರೆ ನಾನು ಕೂಡ ನಿನ್ನೊಂದಿಗೆ ಬರ್ತೀನಿ, ಇಲ್ಲಾಂದರೆ ಬರಲ್ಲ, ನೋಡು ಏನು ಮಾಡ್ತೀಯಾ ಯೋಚನೆ ಮಾಡು ಎಂದು ನಗುತ್ತಾ ಮುಂದೆ ಹೋದ ಹೆಣ್ಣು ಮಳೆಯ ನೀರು ಬಿದ್ದಿದ್ದ ಹುಲ್ಲು ಹಾಸಿನ ಮೇಲೆ ಕಾಲಿಟ್ಟು ಜಾರಿ ಸೇರಿದ್ದು ಅವನದ್ದೇ ತೆಕ್ಕೆಗೆ. ಅವಳು ಅವನನ್ನೇ ನೋಡುವಾಗ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಎನಿಥಿಂಗ್ ಫಾರ್ you ಹೆಂಡ್ತಿ, ನೀನು ಬರ್ತೀನಿ ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ ಎಂದವನ ವರಸೆಗೆ ಆ ನಗುವಿನ ರೀತಿಗೆ ಹುಬ್ಬು ಎತ್ತರಿಸಿ ಕೆಣಕುವ ರೀತಿಗೆ ಆ ಕಪ್ಪೆಗಳೇ ನಾಚಬೇಕಿತ್ತು. ಇನ್ನವನ ರೌಡಿ ಬೇಬಿ ಅವಳೋ ಅವನ ಕಣ್ಣುಗಳನ್ನು ನೋಡಿಕೊಂಡೇ ಬಾಕಿಯಾದಾಗ, ಹೆಂಡ್ತಿ ಮನೆಗೆ ಬಾರೆ ಹೋಗೋಣ ಎಂದು ಮೃದುವಾಗಿ ಕರೆಯುತ್ತಾನೆ ಶೌರ್ಯ. ಆದರೆ ತಕ್ಷಣಕ್ಕೆ ವಾಸ್ತವಕ್ಕೆ ಬಂದ ಐಕ್ಯ, ಬರಲ್ಲ ನೀನು ಬಿಡು, ಸಣ್ಣ ಪುಟ್ಟ ಗ್ಯಾಪ್ ಸಿಕ್ಕರೂ ಬಿಡಲ್ಲ ಅಂತೀಯಾ, ಹೋಗು ಸುಮ್ಮನೆ ಎನ್ನುತ್ತಾ ಕಪ್ಪೆಗಳನ್ನು ಕೆಳಗೆ ಬಿಟ್ಟು, ಇವು ಬಚ್ಚಲು ಮನೆಯ ಬಾಗಿಲಲ್ಲಿ ಇತ್ತು, ಅಮ್ಮ ನೋಡಿದರೆ ಹೆದರ್ತಾರೆ, ಅದಕ್ಕೆ ತೆಗೆದು ಹಾಕೋಕೆ ಬಂದೆ, ಅಷ್ಟೊತ್ತಿಗೆ ನೀನು ಬಂದೆ ಅಷ್ಟೇ ಎನ್ನುತ್ತಾ ಕೈ ತೊಳೆದು ಮನೆಯೊಳಗೆ ಹೋಗುವಾಗ ಅವಳ ತೋಳನ್ನು ಹಿಡಿದು ತನ್ನತ್ತ ಸೆಳೆಯುವ ಶೌರ್ಯ, ಲೇ ಹೆಂಡ್ತಿ, ಇನ್ನೆಷ್ಟು ಹೊತ್ತು ಈ ರೀತಿ ಆಟವಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ಯಾ, ಸುಮ್ಮನೆ ಮನೆಗೆ ನಡಿ, ನಾನು ಸಾರಿ ಕೇಳಿದ್ದೀನಿ ತಾನೇ, ಮತ್ತೇನು ನಿಂದು ಈ ಡ್ರಾಮಾ ಎಲ್ಲ ನಿಲ್ಲಿಸಿ ಮನೆಗೆ ನಡಿ, ಇಲ್ಲಾಂದರೆ ನಿಮ್ಮ ಅಪ್ಪನ ಹತ್ತಿರ ನಿನ್ನ ಅಕ್ಕನ ಬಗ್ಗೆ ಎಲ್ಲ ಹೇಳ್ತೀನಿ ಎಂದು ಕೋಪದಲ್ಲಿ ಬೆದರಿಕೆ ಹಾಕಿದಾಗ ಏನು ಗುರು, ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡೋಕೆ ನೋಡ್ತಾ ಇದೀಯಾ? ಹೋಗಿ ಹೇಳು, ಅದೇನು ಹೇಳ್ತೀಯೋ ಹೇಳು, ನನಗಂತೂ ಸ್ವಲ್ಪವೂ ಭಯವಿಲ್ಲ. ಯಾಕಂದರೆ ಆ ವಿಚಾರವನ್ನು ನಾನೇ ನನ್ನ ಅಚ್ಚನಿಗೆ ಹೇಳಾಯಿತು ಎಂದು ನಿರ್ಭೀತಿಯಿಂದಲೇ ಹೇಳುತ್ತಾಳೆ ಐಕ್ಯ. ಅವಳ ಮಾತಿಗೆ ಶೌರ್ಯ ಆಶ್ಚರ್ಯ ತೋರಿದಾಗ, ಯಾಕೆ ಶಾಕ್ ಆಯ್ತಾ ಗುರು, ನಿಂಗೆ ಶಾಕ್ ಆಗಬೇಕು ಅಂತಲೇ ಹೇಳಿದ್ದು ಎಂದವಳು ಪಕ್ಕಾ ವಿಲನ್ ಶೈಲಿಯಲ್ಲಿ ಹೇಳಿ, ಮುಂದಿನ ತಿಂಗಳಿಗೆ ಐಶುಗೆ 7 ತಿಂಗಳು, ಆಗ ಅವಳಿಗೆ ಸೀಮಂತಶಾಸ್ತ್ರ ಮಾಡಬೇಕಲ್ಲ, ಆಗಲಾದರೂ ಅಚ್ಚನಿಗೆ ವಿಚಾರ ತಿಳಿಯಲೇಬೇಕು. ಅದಕ್ಕೆ ಇವತ್ತು ಬೆಳಗ್ಗೆ ನಾನೇ ಅವರಿಗೆ ಎಲ್ಲವನ್ನೂ ಹೇಳಿದ್ದೇನೆ. ಹೇಗೋ ಅವಳು ಅವನನ್ನೇ ಮದುವೆಯಾಗಿ ಒಳ್ಳೆಯ ರೀತಿಯಲ್ಲಿ ಬದುಕುತ್ತಿದ್ದಾಳೆ ಎನ್ನುವ ವಿಚಾರಕ್ಕೆ ಅಚ್ಚ ಸುಮ್ಮನಾದರು. ಹಾಗಾಗಿ ನೀನು ಇದೇ ವಿಚಾರ ಇಟ್ಕೊಂಡು ನನ್ನನ್ನು ಹೆದರಿಸಲು ನೋಡಬೇಡ. ನಾನು ಬರೀ ಐಶು ವಿಚಾರವನ್ನು ಮಾತ್ರ ಹೇಳಿದ್ದು ಸೈಕೋ. ನಮ್ಮಿಬ್ಬರ ವಿಚಾರ, ನಮ್ಮ ಮದುವೆಯ ಸತ್ಯ, ನೀನು ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡಿದ್ದು ಯಾವುದನ್ನು ಹೇಳಿಲ್ಲ. ಅದೆಲ್ಲ ಹೇಳಿ ಅವರ ದೃಷ್ಟಿಯಲ್ಲಿ ನಿನ್ನನ್ನು ಕೀಳಾಗಿ ತೋರಿಸುವುದು ನನಗಿಷ್ಟವಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಇದ್ದೀನಿ. ಇನ್ಮೇಲೆ ನೀನು ಈ ವಿಚಾರವನ್ನು ಇಟ್ಟುಕೊಂಡು ನನ್ನನ್ನು ಹೆದರಿಸಲು ನೋಡಬೇಡ ಆಯಿತಾ? ಹಾಗೆ ನಾನು ನಿನ್ನೊಂದಿಗೆ ಬರಲ್ಲ. ನೀನು ಯಾವಾಗ ಹೇಗಿರ್ತೀಯ ಅನ್ನೋದೇ ಗೊತ್ತಾಗಲ್ಲ. ಚೆನ್ನಾಗೇ ಇರ್ತೀಯ, ಇದ್ದಕ್ಕಿದ್ದಂತೆ ನಿನಗೆ ಹುಚ್ಚು ಕೆರಳಿ ಒಳ್ಳೆ ಮೆಂಟಲ್ ಥರ ಜಗಳ ಆಡ್ತೀಯ. ಮನೆಯಲ್ಲಿ ಎಷ್ಟು ಬೇಕಾದರೂ ಜಗಳ ಆಡು, ಅದು ಬೇರೆ ವಿಷಯ. ಆದರೆ ಹೊರಗಡೆ ಜಗಳವಾಡ್ತೀಯಲ್ಲ, ಅದು ತಪ್ಪು. ಹಾಗೆ ಮಾಡಿದರೆ ಬೇರೆಯವರೆದುರು ನಾವು ಕೀಳಾದಂತೆ ಅಲ್ವಾ? ಅಲ್ಲದೆ ಬೇರೆಯವರಿಗೆ ನಮ್ಮ ನಡುವಿನ ಭಿನ್ನಾಭಿಪ್ರಾಯ ತಿಳಿದು ಹೋಗುತ್ತೆ. ನಾನು ನಿನ್ನೊಂದಿಗೆ ಎಲ್ಲೇ ಹೊರಗಡೆ ಬಂದರೂ ನಮ್ಮ ನಡುವಿನ ಒಪ್ಪಂದವಾಗಲಿ ಭಿನ್ನಾಭಿಪ್ರಾಯವಾಗಲಿ ಬೇರೆಯವರಿಗೆ ತಿಳಿಯದಂತೆ ಮೇಂಟೈನ್ ಮಾಡ್ತೀನಿ. ಆದರೆ ನೀನು ಹಾಗಲ್ಲ. ಮೊನ್ನೆ ಪಾರ್ಟಿಯಲ್ಲೂ ನಿನ್ನಿಂದ ನೀನೇ ಕೈಗೆ ಗಾಯ ಮಾಡಿಕೊಂಡಿದ್ದೀಯ. ಅದರ ಬದಲು ಆ ಸಾಮ್ರಾಟ್ ನನ್ನೊಂದಿಗೆ ಮಾತನಾಡುವಾಗ ನೀನೇ ನನ್ನ ಜೊತೆ ಬಂದು ನಿಲ್ಲಬಹುದಿತ್ತು. ಅದು ಬಿಟ್ಟು ಕಳ್ಳನ ಹಾಗೆ ದೂರದಲ್ಲಿ ನಿಂತ್ಕೊಂಡು ನೋಡಿ ನಿನ್ನಷ್ಟಕ್ಕೆ ನೀನೇ ಕೋಪ ಮಾಡಿಕೊಂಡು ನನಗೆ ಶಿಕ್ಷೆ ಕೊಟ್ಟೆ. ಇದೆಲ್ಲವೂ ನನಗೆ ಇಷ್ಟವಾಗಲ್ಲ ಶೌರ್ಯ. ಅದಕ್ಕೆ ಹೇಗಿದ್ರೂ ಆ ಸಿನಿಮಾ ಮುಗಿದ ನಂತರ ನಾವಿಬ್ಬರು ಡೈವರ್ಸ್ ತೆಗೆದುಕೊಂಡು ಬೇರೆ ಆಗಲೇಬೇಕಲ್ಲ. ಈಗಲೇ ನಾನು ನಿನಗೆ ಡೈವರ್ಸ್ ಕೊಟ್ಟೆ ಅಂದ್ಕೊಂಡು ಬಿಡು. ಅಂದರೆ ಇನ್ನು 3 ತಿಂಗಳು ನಾವಿಬ್ಬರು ಜೊತೆಯಲ್ಲಿ ಇರಬೇಕಿತ್ತು ಅಷ್ಟೇ ತಾನೇ. ಅದರೊಳಗೆ ಸಿನಿಮಾ ಕೂಡ ಮುಗಿಯುತ್ತದೆ ಎಂದು ಡೈರೆಕ್ಟರ್ ಹೇಳಿದರು. 3 ತಿಂಗಳ ನಂತರ ಬೇರೆಯಾಗುವ ನಾವು ಈಗಲೇ ಬೇರೆ ಆದ್ವಿ ಅಷ್ಟೇ ಎಂದು ತನ್ನ ನಿರ್ಧಾರ ತಿಳಿಸಿದ ಹೆಣ್ಣು ಮತ್ತೆ ಮನೆಯೊಳಗೆ ಹೋಗಲು ನೋಡುವಾಗ ಬಲವಂತವಾಗಿ ಅವಳನ್ನು ಹಿಡಿದು ನಿಲ್ಲಿಸಿದವನು ದವಡೆ ಬಿಗಿಯುತ್ತಾ, ನಿನಗಿನ್ನೂ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಕಣೆ ಹೆಂಡ್ತಿ. ಈ ಶೌರ್ಯ ತಪ್ಪು ಮಾಡಿದ್ರೂ ಯಾರೆದುರು ತಲೆಬಾಗದವನು, ಕ್ಷಮೆ ಕೇಳದವನು. ಅಂಥದ್ರಲ್ಲಿ ನಿನ್ನ ಹತ್ರ ಕ್ಷಮೆ ಕೇಳಿದ್ದಾನೆ ಅನ್ನೋದನ್ನು ಮರಿಬೇಡ. ನಾನು ಕೇಳಿದ ಕ್ಷಮೆಗೆ ತಕ್ಕನಾಗಿ ನೀನು ನನ್ನೊಂದಿಗೆ ಬಂದರೆ ಸರಿ. ನೀನು ನನ್ನೊಂದಿಗೆ 3 ತಿಂಗಳು ಇರಬೇಕಲ್ವಾ? ಆ 3 ತಿಂಗಳನ್ನು ಕಂಪ್ಲೀಟ್ ಮಾಡಿದ ನಂತರ ನಿನ್ನ ದಾರಿಯನ್ನು ನೀನು ನೋಡ್ಕೊ. ಅಲ್ಲಿಯವರೆಗೂ ನೀನು ನನ್ನೊಂದಿಗೆ ಇರಲೇಬೇಕು ಎಂದು ಅವನು ಕೂಡ ನಿರ್ಧಾರಿತ ಧ್ವನಿಯಲ್ಲೇ ಹೇಳಿದರೆ, ಹೋಗೋ ಸೈಕೋ, ನಾನು ಬರಲ್ಲ ಎಂದು ಮತ್ತೆ ಮನೆಯ ಕಡೆ ತಿರುಗುತ್ತಾಳೆ ಐಕ್ಯ. ಆದರೆ ಅವಳು 5-6 ಹೆಜ್ಜೆ ಬಂದರೂ ಶೌರ್ಯ ಹಿಂದೆ ಬರಲಿಲ್ವಲ್ಲ ಎಂದು ತಿರುಗಿ ನೋಡಿದರೆ ಅವನಾಗಲೇ ಗೇಟ್ ತೆರೆದು ಹೋಗುತ್ತಿದ್ದ. ಹಾಗೆ ಅವಳು ನೋಡ ನೋಡುತ್ತಿದ್ದಂತೆಯೇ ಶೌರ್ಯ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೋಗೇ ಬಿಡ್ತಾನೆ.
ಸುಮ್ಮನೆ ಇವನನ್ನು ಸೈಕೋ ಅಂತೀನ ನಾನು? ಇನ್ನೊಂದೆರಡು ಸಲ ಸಾರಿ ಕೇಳಿ ಬಾರೆ ಮನೆಗೆ ಹೋಗೋಣ ಅಂತ ಕರೆದಿದ್ರೆ ನಾನು ಹೋಗ್ತಾ ಇರಲಿಲ್ವಾ? ಇವನು ಸಾರಿ ಕೇಳಿದ್ನಂತೆ ತಕ್ಷಣ ನಾನು ಹೋಗಿ ಬಿಡಬೇಕಂತೆ. ಹೇಗೆ ಹೇಳ್ತಾನೆ ನೋಡು. ಒಟ್ಟಿನಲ್ಲಿ ತಾನು ಏನು ಹೇಳ್ತಾನೆ ಅದೇ ನಡಬೇಕು ಎನ್ನುವ ಹುಂಬತನ ಎಂದು ತನ್ನಲ್ಲೇ ನುಡಿದ ಹೆಣ್ಣು ಮನೆಯೊಳಗೆ ಹೋಗಿ ಅವರಿಗೆ ಅರ್ಜೆಂಟ್ ಕೆಲಸ ಬಂತಂತೆ, ಅದಕ್ಕೆ ಹೋದ್ರು ಎಂದು ಸುಳ್ಳು ಹೇಳುತ್ತಾಳೆ. ಕಿಟ್ಟು ಬಂದ ನಂತರ ಅವನ ವಿದ್ಯಾಭ್ಯಾಸದ ಬಗ್ಗೆ ಮಾತನಾಡುತ್ತಾ ಕೂರುವ ಐಕ್ಯ ಆಗಾಗ ಶೌರ್ಯ ಬಂದನೇನೋ ಎಂದು ಮನೆಯ ಮುಂದೆ ನೋಡುತ್ತಿದ್ದಳು. ಅಲ್ಲದೆ ಅವನು ತನಗೆ ಕರೆ ಮಾಡಿದ್ದಾನಾ ಎಂದು ಫೋನ್ ಕೂಡ ಚೆಕ್ ಮಾಡುತ್ತಿದ್ದಳು. ಆದರೆ ಅವನ ಸುಳಿವೇ ಇರಲಿಲ್ಲ. ಕೊನೆಗೆ ತಾನೇ ಸೋತವಳು ಅವನಿಗೆ ಕರೆ ಮಾಡುತ್ತಾಳೆ. ಐದಾರು ಬಾರಿ ಕರೆ ಮಾಡಿದರೂ ಅವನು ಕರೆ ಸ್ವೀಕರಿಸದೆ ಹೋದಾಗ ಶೌರ್ಯ ಕಾಲ್ ರಿಸೀವ್ ಮಾಡು, ಎಲ್ಲಿದ್ದೀಯಾ ಎನ್ನುವ ಮೆಸೇಜ್ ಕೂಡ ಕಳುಹಿಸುತ್ತಾಳೆ. ಆದರೂ ಅವನಿಂದ ಪ್ರತ್ಯುತ್ತರ ಬರಲಿಲ್ಲ. ನೀನೆಂಥ ದೊಡ್ಡ ಸೈಕೋ ನನ್ನ ಮಗ ಅಂತ ಗೊತ್ತಿಲ್ವ ನನಗೆ? ಮೆಸೇಜ್ ನೋಡಿಯೂ ರಿಪ್ಲೈ ಕೊಟ್ಟಿಲ್ಲ. ಅದೆಷ್ಟು ದಿನ ಹೀಗೆ ಇರ್ತೀಯ ನಾನು ನೋಡ್ತೀನಿ ಎಂದು ಕೋಪಿಸಿಕೊಂಡರೂ ಊಟದ ಸಮಯಕ್ಕೆ ಅವನನ್ನು ಬಿಟ್ಟು ಊಟ ಮಾಡಲು ಮನಸ್ಸಾಗದ ಹೆಣ್ಣು ಮತ್ತೆ ಅವನಿಗೆ ಕರೆ ಮಾಡುತ್ತಾಳೆ. ಆದರೂ ಅವನು ಕರೆ ಸ್ವೀಕರಿಸಲಿಲ್ಲ. ತಕ್ಷಣ ಕಿಟ್ಟುಗೆ ಶೌರ್ಯನಿಗೆ ಕರೆ ಮಾಡಲು ಹೇಳಿ ಐಕ್ಯ ಕಾಯುತ್ತಾ ನಿಂತರೆ ಕಿಟ್ಟುವಿನ ಕರೆಯನ್ನು ಸ್ವೀಕರಿಸಿದ ಶೌರ್ಯ, ಹೇಳು ಕಿಟ್ಟು ಎನ್ನಲು, ಭಾವ ಅಚ್ಚುಚೇಚಿ ನಿಮ್ಮೊಡನೆ ಮಾತನಾಡಬೇಕಂತೆ ಎನ್ನುತ್ತಾನೆ ಕಿಟ್ಟು. ಅವನಿಂದ ಫೋನ್ ಪಡೆದ ಐಕ್ಯ ಹಲೋ ಶೌರ್ಯ ಎಂದ ಕೂಡಲೇ ಮತ್ತೆ ಕರೆ ಕಟ್ ಮಾಡಿದ ಕೇಡಿ. ದುರಹಂಕಾರಿ ಸೈಕೋ ಎಂದು ಬೈದವಳು, ನೀವೆಲ್ಲ ಊಟ ಮಾಡಿ, ನಾನು ಅವರು ಬಂದ ನಂತರ ಊಟ ಮಾಡ್ತೀನಿ ಎಂದು ಅವರೆಲ್ಲರಿಗೂ ಊಟ ಬಡಿಸಿ ತಾನು ಸುಮ್ಮನಾಗುತ್ತಾಳೆ. ಸಮಯ 10:30ಆದರೂ ಶೌರ್ಯನ ಸುಳಿವಿರಲಿಲ್ಲ. ಮಾಲತಿ, ಚಂದ್ರನ್, ಕಿಟ್ಟು ಎಲ್ಲರೂ ನೀನು ಊಟ ಮಾಡು ಅಚ್ಚು, ಅವನು ಬಂದ ನಂತರ ಊಟ ಬಡಿಸಿಕೊಡಬಹುದು ಎಂದರು ಕೇಳದ ಹೆಣ್ಣು, ಪರವಾಗಿಲ್ಲ, ಅವರು ಬಂದ ನಂತರ ಒಟ್ಟಿಗೆ ಊಟ ಮಾಡ್ತೀವಿ, ನೀವು ಮಲಗಿ ಎಂದು ಅವರೆಲ್ಲರನ್ನು ಕಳುಹಿಸಿ ತಾನು ಸಹ ರೂಮಿಗೆ ಹೋಗಿ ಕಾದಂಬರಿ ಪುಸ್ತಕ ಹಿಡಿಯುತ್ತಾಳೆ. ಸಮಯ ಸರಿಯುತ್ತಾ 11:30ಆಗುವ ಹೊತ್ತಿಗೆ ಕಿಟಕಿ ಬಡಿಯುವ ಸದ್ದಾಗಲು ಒಮ್ಮೆ ಕಿವಿ ಕೊಟ್ಟರೂ ಗಾಳಿ ಮಳೆಯ ಎಫೆಕ್ಟ್ ಎಂದುಕೊಂಡು ಮತ್ತೆ ಸುಮ್ಮನಾಗುತ್ತಾಳೆ ಐಕ್ಯ. ಆದರೆ ಮತ್ತೊಮ್ಮೆ ಕಿಟಕಿ ಬಡಿಯುವ ಶಬ್ದವಾದಾಗ ಯಾರದು ಎಂದು ಗಡುಸಾಗಿ ಕೇಳಿದ ಹೆಣ್ಣಿಗೆ, ಲೇ ಹೆಂಡ್ತಿ ನಾನು ಕಣೆ ಎನ್ನುವ ಶೌರ್ಯನ ಧ್ವನಿ ಕೇಳಿ ಏನೋ ಒಂದು ರೀತಿಯ ಖುಷಿಯಾಗಿತ್ತು. ತಕ್ಷಣ ಕಿಟಕಿಯ ಬಾಗಿಲು ತೆಗೆದ ಐಕ್ಯ ಮಳೆಯಲ್ಲಿ ನೆನೆಯುತ್ತಾ ನಿಂತಿದ್ದ ಶೌರ್ಯನನ್ನು ಕಂಡು, ಕೇಡಿ ಬಡ್ಡೆದೆ, ನಿನ್ಗೇನು ಬಂದಿರೋದು ಕಾಯಿಲೆ, ಬೆಳಗ್ಗೆಯಿಂದ ಮಳೆಯಲ್ಲಿ ನೆನೀತಾ ಇದೆಯಲ್ಲ ಎಂದು ಜೋರು ಮಾಡಿದರೆ, ಇಲ್ಲಿಗೆ ಬಂದು ಕಾಲು ಗಂಟೆ ಆಯಿತು ಕಣೆ ಹೆಂಡ್ತಿ, ಕಾಲು ಗಂಟೆಯಿಂದ ಬಾಗಿಲು ಬಡಿಯುತ್ತಿದ್ದೀನಿ, ಆದರೂ ಯಾರೂ ಬಾಗಿಲನ್ನೇ ತೆರೆಯಲಿಲ್ಲ, ನಿಂಗೂ ಕಾಲ್ ಮಾಡಿದೆ, ನೀನು ಪಿಕ್ ಮಾಡಿಲ್ಲ, ಅದಕ್ಕೆ ಕಿಟಕಿಯ ಬಳಿ ಬಂದೆ ಎನ್ನುತ್ತಾನೆ ಶೌರ್ಯ. ಮಳೆ ಸುರಿಯುತ್ತಿತ್ತಲ್ಲ, ಹಾಗಾಗಿ ಯಾರಿಗೂ ಕೇಳಿಲ್ಲ ಅನಿಸುತ್ತೆ. ನಾನು ಬುಕ್ ಓದುತ್ತಿದ್ದೆ, ಫೋನ್ ಸೈಲೆಂಟ್ನಲ್ಲಿತ್ತು, ಬಾಗಿಲು ತೆಗಿತೀನಿ ಎಂದ ಐಕ್ಯ ಬೇಗ ಹೋಗಿ ಬಾಗಿಲು ತೆರೆದು ಅವನನ್ನು ಒಳಕರೆದು ಟವಲ್ ಕೊಡುತ್ತಾಳೆ.
ಗಾಯವಾಗಿದ್ದ ತನ್ನ ಅಂಗೈ ತೋರುವ ಶೌರ್ಯ ಹೆಲ್ಪ್ ಮಾಡ್ತೀಯಾ ಎನ್ನಲು ಐಕ್ಯ ಮತ್ತೆ ಅದೇ ಕೈಯನ್ನು ಗಾಯ ಮಾಡಿಕೊಂಡು ಬಂದಿದ್ದೀಯಲ್ಲ, ಹೇಗಾಯಿತು ಈ ಗಾಯ ಎಂದು ಪ್ರಶ್ನಿಸಿದಾಗ, ಅದೇನೋ ಬಿಡು, ಸ್ವಲ್ಪ ಹೆಲ್ಪ್ ಮಾಡು ಎಂದವನು ಗೆಳೆಯರೊಂದಿಗೆ ಜಗಳವಾಡಿ ಬಂದೆ ಎನ್ನುವ ಸತ್ಯವನ್ನು ಅವಳ ಹತ್ತಿರ ಹೇಳಲಿಲ್ಲವಾದರೂ ನಿನ್ನ ಬಾಯಿಂದ ಸತ್ಯವನ್ನು ಹೇಗೆ ಹೊರತೆಗೆಬೇಕು ಅನ್ನೋದು ನನಗೆ ಗೊತ್ತು ಎಂದುಕೊಂಡ ಐಕ್ಯ ಅವನನ್ನು ರೂಮಿಗೆ ಕರೆದುಕೊಂಡು ಹೋಗಿ ಮೊದಲು ಅವನ ತಲೆಯೊರೆಸಿ ನಂತರ ಅವನ ಕೈಗೆ ಬ್ಯಾಂಡೇಜ್ ಮಾಡಿ ಬಟ್ಟೆ ಬದಲಾಯಿಸಲು ಹೇಳಿ ಅಡುಗೆ ಬಿಸಿ ಮಾಡಲು ಹೋಗುತ್ತಾಳೆ. ಅವಳು ಅಡುಗೆ ಬಿಸಿ ಮಾಡುವ ಹೊತ್ತಿಗೆ ಅಡಿಗೆ ಮನೆಗೆ ಬಂದ ಹುಡುಗನಿಗೆ ನೀನೇ ಊಟ ಮಾಡ್ತೀಯಾ ಅಥವಾ ತಿನ್ನಿಸ್ಬೇಕಾ ಎಂದು ಕೇಳದೆ ಸೀದಾ ತುತ್ತು ಕೊಡುತ್ತಾ ತಾನು ಕೂಡ ಊಟ ಮಾಡುತ್ತಾಳೆ. ಅವಳು ಊಟ ಮಾಡುವುದನ್ನು ಕಂಡ ಶೌರ್ಯ, ನನಗೋಸ್ಕರ ಊಟ ಮಾಡದೆ ಕಾಯ್ತಾ ಇದೆಯಾ ಹೆಂಡತಿ ಎಂದು ಖುಷಿಯಿಂದ ಕೇಳಿದರೆ, ಅದೇ ಮತ್ತೆ ನಿನ್ನಂಥ ಕೇಡಿನ ಕಾಯ್ಕೊಂಡು ಉಪವಾಸ ಇರೋಕೆ ನಾನೇನು ದಡ್ಡಿಯಲ್ಲ ಗುರು. ಸಂಜೆ ಬರುವಾಗ ಕಿಟ್ಟು ಪಾನಿಪುರಿ ತಂದಿದ್ದ, ಅದನ್ನು ತಿಂದು ಹೊಟ್ಟೆ ತುಂಬಿತ್ತು, ಹಾಗಾಗಿ ಊಟ ಮಾಡಿರಲಿಲ್ಲ ಎಂದು ಸುಳ್ಳು ಹೇಳುತ್ತಾಳೆ ಐಕ್ಯ. ಊಟದ ಬಳಿಕ ರೂಮಿಗೆ ಹೋಗಿ ಅವನು ಮಲಗಲು ಹಾತೊರೆಯುವಾಗ, ಮಲಗಬಹುದು ಇರಪ್ಪ ಗುರು, ಮೊದಲು ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡು. ಸಂಜೆಯಿಂದ ನಾನು ಅಷ್ಟು ಸಲ ಕಾಲ್ ಮಾಡಿದರೂ ನೀನ್ಯಾಕೆ ರಿಸೀವ್ ಮಾಡಲಿಲ್ಲ ಎಂದವಳು ಅವನೆದುರು ಕೈಕಟ್ಟಿ ನಿಂತಿದ್ದಾಳೆ. ಪೊಲೀಸರು ಕಳ್ಳರನ್ನು ವಿಚಾರಣೆ ಮಾಡುವ ರೀತಿಯಲ್ಲಿ ವಿಚಾರಣೆ ಮಾಡುತ್ತಿದ್ದಾಳೆ. ಆಗ ಬೇಕೆಂದೇ ಅವಳ ನೋಟವನ್ನು ತಪ್ಪಿಸುವ ಶೌರ್ಯ, ಫೋನ್ ಸೈಲೆಂಟಲ್ಲಿತ್ತು ಹೆಂಡತಿ, ಹಾಗಾಗಿ ನೀನು ಕಾಲ್ ಮಾಡಿದ್ದು ನನಗೆ ಗೊತ್ತಾಗಿಲ್ಲ ಎನ್ನುತ್ತಾನೆ. ತಕ್ಷಣ ಅವನ ಮುಖವನ್ನು ತನ್ನೆದುರಿಗೆ ತಿರುಗಿಸಿಕೊಂಡ ಐಕ್ಯ, ಅದನ್ನೇ ನನ್ನ ಮುಖ ನೋಡಿ ಹೇಳು, ಯಾಕೆ ನನ್ನ ಕಾಲ್ ಪಿಕ್ ಮಾಡಿಲ್ಲ, ಸೈಲೆಂಟಲ್ಲಿತ್ತು ಅಂತೆಲ್ಲ ನನ್ನ ಕಿವಿಗೆ ಹೂವಿಡಲು ಬರಬೇಡ. ಕಿಟ್ಟು ಕಾಲನ್ನು ರಿಸೀವ್ ಮಾಡಿದ್ದೀಯಾ, ಆದರೆ ನನ್ನ ಕಾಲನ್ನು ಪಿಕ್ ಮಾಡಿಲ್ಲ ಯಾಕೆ ಎಂದು ಮತ್ತೆ ಮತ್ತೆ ವಿಚಾರಣೆ ಮಾಡಿದರೆ ನಿನ್ನ ಮೇಲೆ ಕೋಪ ಬಂದಿತ್ತು, ಅದಕ್ಕೆ ಪಿಕ್ ಮಾಡಿಲ್ಲ ಎಂದು ಸತ್ಯವನ್ನೇ ಹೇಳಿದ್ದ ಶೌರ್ಯ. ಮತ್ತೆ ಈಗ ಯಾಕೆ ಮನೆಗೆ ಬಂದೆ, ಅದು ಕೂಡ ಇಷ್ಟು ಸಣ್ಣ ಮನೆಗೆ? ನಿನಗೆ ಇಂತಹ ಮನೆಗಳಲ್ಲೆಲ್ಲ ಇದ್ದು ಅಭ್ಯಾಸವಿಲ್ವಲ್ಲ, ನಿನ್ನದೇ ಅರಮನೆಯಂತಹ ಮನೆ ಇರುವಾಗ ಇಲ್ಲಿಗೇಕೆ ಬಂದೆ, ಅದು ಈ ಜಡಿಮಳೆಯಲ್ಲೂ ಬರಬೇಕಿತ್ತಾ ಎಂದು ಅವಳು ಮತ್ತೊಂದು ಪ್ರಶ್ನೆ ಇಟ್ಟಾಗ, ನಿನ್ನನ್ನು ಕರ್ಕೊಂಡು ಹೋಗೋಕೆ ಬಂದೆ ಅಷ್ಟೇ, ಲೇ ಹೆಂಡತಿ ಬಾ ಮನೆಗೆ ಹೋಗೋಣ ಎಂದವನು ಈ ಬಾರಿ ಅವಳನ್ನೇ ತನ್ನತ್ತ ಸೆಳೆದುಕೊಂಡಿದ್ದ. ಅವಳು ಅವನನ್ನೇ ಗುರಾಯಿಸಿ ನೋಡುವಾಗ, ಜಾಸ್ತಿ ನೋಡಬೇಡ ಕಣೆ ಹೆಂಡತಿ, ನನಗೆ ದೃಷ್ಟಿಯಾಗುತ್ತೆ ಎಂದು ನಕ್ಕವನಿಗೆ ಮೂತಿ ತಿರುವಿ ಮಲಗಲು ಹೋದವಳು ಮತ್ತೆ ಅವನೆದುರು ಬಂದು ನಿಂತಿದ್ದಳು. ಇನ್ನು ಯಾವುದಾದ್ರೂ ಪ್ರಶ್ನೆ ಬಾಕಿ ಇದೆಯಾ ಹೆಂಡತಿ ಎಂದವನು ಕೇಳಿದಾಗ ಹೌದೆಂದು ತಲೆಯಾಡಿಸಿದ ಐಕ್ಯ, ನಿನ್ನ ಕೈ ಹೇಗೆ ಗಾಯವಾಯಿತು, ಸತ್ಯ ಹೇಳು ಶೌರ್ಯ, ಸುಳ್ಳು ಹೇಳಿದರೆ ನನ್ನಾಣೆ ಎಂದಾಗ, ಏನಿಲ್ಲ ಹೆಂಡತಿ, ಫ್ರೆಂಡ್ಸ್ ಜೊತೆ ಸಣ್ಣ ಜಗಳವಾಯಿತು ಅಷ್ಟೇ.
ನೀನು ಹೀಗೆ ಪ್ರಶ್ನೆ ಕೇಳಿ ಕೇಳಿ ನನಗೆ ಇರಿಟೇಟ್ ಮಾಡಬೇಡ, ಮಲಗಲು ಬಿಡು ಎಂದವನು ಹಾಸಿಗೆಯ ಮೇಲೆ ಮೈಚಾಚಿದರೆ ಪುಟ್ಟ ಬೆಡ್ನಲ್ಲೇ ಅವನಿಂದ ದೂರ ಮಲಗುವ ಐಕ್ಯ ಇಂದು ತಾನು ಡಾಕ್ಟರ್ ನಿಹಾರ್ ಜೊತೆಯಲ್ಲಿ ಮಾತನಾಡಿದ್ದನ್ನು ನೆನೆಯುತ್ತಾಳೆ. ಸರ್, ನಾನು ನನ್ನಿಂದಾಗುವ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಬ್ಬ ಒಳ್ಳೆಯ ಫ್ರೆಂಡ್ ಆಗಿ ಅವನ ಕಷ್ಟಗಳಿಗೆ ಹೆಗಲು ಕೊಡುವ ಮನಸ್ಸು ಮಾಡಿದ್ದೀನಿ. ನಾನು ಅವರಿಗೆ ಶಿಕ್ಷೆ ಕೊಡಿಸಲು ನನ್ನಿಂದಾಗುವ ಪ್ರಯತ್ನ ಮಾಡ್ತೀನಿ. ಆದರೆ ಶೌರ್ಯನೇ ಅವರನ್ನು ತನ್ನ ಜೊತೆಯಲ್ಲಿ ಇಟ್ಟುಕೊಂಡು ಶಿಕ್ಷೆ ಕೊಡುವ ಯೋಚನೆ ಮಾಡ್ತಾ ಇರೋದು. ನಾನಂತೂ ಆ ಹೆಂಗಸು ಮಾಡುವ ಅಡುಗೆಯನ್ನು ಕೂಡ ಶೌರ್ಯನಿಗೆ ತಿನ್ನದಂತೆ ಎಚ್ಚರ ವಹಿಸುತ್ತಿದ್ದೇನೆ. ನಿಮ್ಮ ಮಾತು ನನಗೆ ಅರ್ಥವಾಯಿತು ಸರ್. ಅವರಿಬ್ಬರಿಗೂ ಶಿಕ್ಷೆ ಕೊಡಿಸದ ಹೊರತು ಇವನ ಮನಸ್ಸು ಮನಸ್ಥಿತಿ ಸರಿಯಾಗಲ್ಲ. ಅವರನ್ನು ಜೊತೆಯಲ್ಲಿಟ್ಟುಕೊಂಡು ಅವರನ್ನು ನೋಡಿ ನೋಡಿ ಇವನ ಮಾನಸಿಕ ಸ್ಥಿತಿ ಮತ್ತಷ್ಟು ಹದಗೆಟ್ಟು ಹೋಗ್ತಾ ಇದೆ. ಖಂಡಿತವಾಗಿಯೂ ನಾನೇ ಅವರಿಬ್ಬರಿಗೂ ಶಿಕ್ಷೆ ಕೊಡಿಸಿ ಇವನನ್ನು ನೋವಿನ ಕೂಪದಿಂದ ಹೊರಗೆ ತರುತ್ತೇನೆ. ಆದರೆ ನನ್ನ ಭಯ ಅದಲ್ಲ ಸರ್, ನಾನೆಲ್ಲಿ ಇವನ ಪ್ರೀತಿಯ ಬಲೆಯೊಳಗೆ ಬಿದ್ದು ಬಿಡ್ತೀನೋ ಎನ್ನುವ ಭಯ. ಬೇಡ ಬೇಡವೆಂದರೂ ಅವನನ್ನೇ ನೋಡಬಯಸುವ ಕಣ್ಣುಗಳು ಅವನ ಬಗ್ಗೆಯೇ ಯೋಚಿಸುವ ಮನಸ್ಸಿಗೆ ಕಡಿವಾಣ ಹಾಕುವುದು ಇತ್ತೀಚೆಗೆ ಕಷ್ಟವೆನಿಸುತ್ತಿದೆ ಎನ್ನುವ ತನ್ನದೇ ಮಾತುಗಳನ್ನು ನೆನೆದು ನಕ್ಕ ಹುಡುಗಿ ಶೌರ್ಯನ ಕಡೆ ತಿರುಗಿದರೆ ಅವನು ಕೂಡ ಇಂದು ತಾನು ತನ್ನ ಗೆಳೆಯರೊಂದಿಗೆ ಜಗಳವಾಡಿದ ರೀತಿಯನ್ನು ನೆನೆಯುತ್ತಿದ್ದ. ಅವನ ಮೂರು ಆತ್ಮೀಯ ಗೆಳೆಯರು ಐಕ್ಯ ಅಭಿನಯಿಸಿರುವ ಹಾಡನ್ನು ಪ್ಲೇ ಮಾಡುತ್ತಾ ಅವಳ ಅಂದವನ್ನು ಹೊಗಳುತ್ತಿದ್ದರು. ಬರೀ ಅಷ್ಟೇ ಆಗಿದ್ರೆ ಶೌರ್ಯ ಸುಮ್ಮನಾಗಿ ಬಿಡುತ್ತಿದ್ದ. ಆದರೆ ಅವರೆಲ್ಲ ಅವಳ ಅಂಗಾಂಗವನ್ನು ವರ್ಣಿಸಲು ಶುರು ಮಾಡಿಬಿಟ್ಟಿದ್ರು. ಆಗಲೇ ಅವರೆಲ್ಲರಿಗೂ ಹಿಗ್ಗಾಮುಗ್ಗ ಬಾರಿಸಿ ದೊಡ್ಡ ರಂಪವೇ ಮಾಡಿ ಎದ್ದು ಬಂದಿದ್ದ. ಆ ಜಗಳದಲ್ಲೇ ಅವನ ಕೈ ಗಾಯವಾಗಿದ್ದು. ಅದೆಲ್ಲವನ್ನು ನೆನೆದವನು ಇವಳ ವಿಚಾರದಲ್ಲಿ ನಾನು ಓವರ್ ಪೊಸೆಸಿವ್ ಆಗುತ್ತಿದ್ದೇನೆ ಅನಿಸುತ್ತೆ ಎಂದುಕೊಂಡು ತಾನು ಕೂಡ ಅವಳ ಕಡೆ ತಿರುಗುತ್ತಾನೆ. ಆ ಒಂದು ಕ್ಷಣ ಇಬ್ಬರ ನೋಟವು ಸಂಧಿಸಿತ್ತು. ಹಾಗೆ ಇಬ್ಬರ ತುಟಿಯು ಸಣ್ಣದಾಗಿ ಬಿರಿದಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.